ಈ ಮದ್ವೆ ಆಗ್ಲೇಬೇಕು.
ಕನಕ ಬರೋದ್ರಿಂದ ಈ ಮದ್ವೆ ಆಗಲ್ಲಪ್ಪ. ನನ್ನ ಅಳಿಯಂದ್ರ ಬಂದ್ರೇನೆ ಈ ಮದ್ವೆ ಆಗೋದು.
ಏನಂತವ?
ಅಣ್ಣ, ಅವ್ರು ಬರೋದಕ್ಕೆ ಹೋಗ್ತಿಲ್ಲ.
ಲೋ ಸೂರ್ಯ,
ತೆಗೆದು ವಾರ ಅಂತಂದ್ರೆ ಮಗನೇ ಶಾರ್ಟ್ ಆಫ್ the show ಬಿಡ್ಬೇಕು. ಏಯ್, ಯಾಕ ಅವ್ರು ಇವ್ರನ್ನ ಯಾಕೆ ಕರ್ಕೊಂಬಂದೆ ಇಲ್ಲಿಗೆ?
ಲೇ ಸೂರ್ಯ, ಮದ್ವೆ ಮನೆ ತುಂಬಾ ಜನ ಇದಾರೆ ಕಣ. ನೋಡು, ಮದ್ವೆ ಹುಡುಗಿ ನಿನ್ ಮುಂದೆ ಬಂದು ನಿಂತಿದ್ದಾಳೆ, ನೀನ್ ಸುಮ್ನೆ ಇದೆಯಲ್ಲೋ.
ನಾನೆಲ್ಲ ಸುಮ್ಮನೆ ಇದ್ದೀನಪ್ಪನೇ. ಆ ಜನಾನ್ ಕರೆಸ್ದೆ, ದುಡ್ಡೊಂದ್ ಚಾಕ್ದೆ, ಮದ್ವೆ ಮನೆ ನೋಡ್ದೆ, ತಾಳಿ ಸರ, ಚೈನು, ಒಡವೆ, ವಸ್ತ್ರ ಎಲ್ಲಾ ತೆಗ್ದೆ. ಇಲ್ಲಿ ನೋಡಿದ್ರೆ ಮದ್ವೆನೇ ಆಗೋಗಿದೆ. ಆ ನ್ಯಾಯವೇ ನೋಡಮ್ಮ, ನಾನೇ ನಿನ್ ಬಾಳ್ವೆ ಹಾಳಾಗ್ಲಿ ಅಂತ ಏನ ಆಸೆ ಪಡ್ತಾ ಇಲ್ಲ. ಇವಾಗ್ಲೂ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊ. ಅಲ್ಲಿ ನಿನಗೋಸ್ಕರ ನೂರಾರು ಜನ ಕಾಯ್ತಾ ಇದಾರೆ. ನೀನ್ ನನ್ಗೊಬ್ಬರಿಗೋಸ್ಕರ ಯಾಕಮ್ಮ ಕಾಯ್ತಾ ಇದೀಯಾ? ಆ ಯಾವ ಊರ್ ದೊಣ್ಣೆ ನಾಯಕ ನಾನು? ಒಂಡು ಒಂಡು.
ಇಲ್ಲ ಬಾಬಾ, ನೀವಿಲ್ದೆ ನಿಮ್ಮ ಆಶೀರ್ವಾದ ಇಲ್ದೆ ನಾನ್ ತಾಳಿ ಕಟ್ಟಿಸ್ಕೊಳ್ಳಲ್ಲ.
ಅಯ್ಯೋ ತಾಯಿ, ಈ ಡೈಲಾಗ್ ಎಲ್ಲ ಕೇಳಿ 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 ಕಿವಿಲಿರೋ ಹೊಳ್ಳೆಗಳೆಲ್ಲ ಹಳ್ಳಗಳಾಗೋಗಿದೆ. ನೋಡಮ್ಮ ಕನಕ, ಟೈಮ್ ಆಗೋಗ್ತಿದೆ, ಮುಹೂರ್ತ ಮೀರೋಗತ್ತೆ. ಹೋಗು ಹೋಗು, ಎಲ್ಲರೂ ಕಾಯ್ತಾ ಇರ್ತಾರೆ, ಹೋಗಲ್ಲಿಗೆ. ನನಗೋಸ್ಕರ ಕಾಯ್ಬೇಡ, ನಾನು ಬರಕ್ಕಿಲ್ಲ, ಏನು ಪ್ರಯೋಜನನೇ ಇಲ್ಲ. ಓಹೋ, ಅಳಿದೇವ್ರು ಅಳಿಸ್ತವ್ರೆ. ಹಾ ಹಾ ಹಾ, ಆಯ್ತು, ನನ್ನ ಸಂಬಂಧಕ್ಕೆ ಕೊಳ್ಳಿ ಇಟ್ಟಾಯ್ತು. ಇವಾಗಾದ್ರೂ ಅಲ್ಲಿಗೆ ಹೋಗಿ ದೀಪ ಅಂಟ್ಸು. ಲೇ ಕನಕನ ಅಕ್ಕನೆ, ಕರ್ಕೊಂಡು ಹೋಗಿ ಇಲ್ಲಿಂದ.
ಇಲ್ಲ ರೀ, ನೀವ್ ಬರ್ಬೇಕು, ಬರ್ಲೇಬೇಕು.
ನಾನಲ್ಲಿ ಬಂದು ಏನ್ ಮಾಡ್ಬೇಕು? ಹಾ, ಅದೇ ಸಾಲುಗಳಿದೆಯಲ್ಲ, ಹುಟ್ಟಿಂದ ಚಟ್ಟಕ್ಕೆ ಎಷ್ಟಪ್ಪ ಮೆಟ್ಟಿಲು, ಯಾತಕ್ಕೆ ನೀ ಒಂದೇ ಹೇಳಲೆ ಓ ಬೊಂಬೆ, ಪ್ರಪಂಚದಲ್ಲಿ ಮನುಷ್ಯ ತುಂಬಾ ಸಣ್ಣ ಆಸಾಮಿ, ಅವರಿಲ್ಲದೆ ಹೋದರೂನು ತಿರುಗುತ್ತಪ್ಪ ಈ ಭೂಮಿ, ಕಾಲಾನೇ ನಮ್ ಕೈಲಿಲ್ಲ ನಾವೇನ್ ಮಾಡೋಣ, ಗಡಿಯಾರ ಕಟ್ಟಿಕೊಂಡು ಡ್ರಾಮಾ ಆಡೋಣ. ನಾನಿಲ್ದೇ ಇದ್ರೂ ಮದ್ವೆ ನಡೆಯುತ್ತೆ, ನಾನಿಲ್ದೇ ಇದ್ರೂ ಖುಷಿ ಇರತ್ತೆ. ನಾನ್ ನೆಗೆದು ಬಿದ್ದೋದ್ರು ಬರೀ 4 ದಿನಕ್ಕೆ ನಿಮ್ಮೆಲ್ಲರ ತುಟಿನಲ್ಲೂ ಯಾವ್ದೋ ಒಂದ್ ಕಾರಣಕ್ಕೆ ನಗು ಇರುತ್ತೆ. ನಾನು ನಿಮ್ಮೆಲ್ಲರ ಜೀವನದಲ್ಲಿ ಏನೂ ಅಲ್ಲ. ನನಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಹೇಳ್ತಾ ಇದೀನಿ, ಹೊಂಟೋಗ್ಬಿಡಿ ಸುಮ್ನೆ.
ಇಲ್ಲ ಇಲ್ಲ ಇಲ್ಲ, ನೀವು ಬರ್ದೆ ನಾನು ಅಲ್ಲಿಗೆ ಹೋಗಲ್ಲ. ಏನಾಗತ್ತೆ ಅಪ್ಪಪ್ಪ ಅಂದ್ರೆ, ಕನಕನ್ ಮದ್ವೆ ಮುರಿಯುತ್ತೆ. ಅಲ್ಲಿಗೆ ಬಂದಿರೋ ಜನಗಳೆಲ್ಲ ಬಾಯಿಗೆ ಬಂದಂಗ್ ಮಾತಾಡ್ಕೊಂಡು ಹೋಗ್ತಾರೆ. ಬಿಸಿ ಊಟ ಆರುತ್ತೆ, ಸಿಹಿ ತಿಂಡಿ ಅಳಿಸುತ್ತೆ. ಆಗ್ಲಿ ಬಿಡಿ, ಅದನ್ನೆಲ್ಲ ಮೀರಿ ಇನ್ನೇನಾಗ್ಬೋದು? ಮಾನ ಮರ್ಯಾದೆಲ್ಲ ಹೋಯ್ತಲ್ಲ ಅಂತ ಅಮ್ಮ ಕಣ್ಣೀರ್ ಹಾಕ್ಬೋದು. ಮಂಜು ತಲೆ ಮೇಲೆ ಕೈ ಹೊತ್ಕೊಂಡ್ ಕುತ್ಕೊಂತಾನೆ. ನೆತ್ತಿ ಮೇಲ್ ಬೀಳ್ಬೇಕಾಗಿರೋ ಅಕ್ಷತೆ ಕಾಳು ಬಾಯಿಗೆ ಹಾಕೋ ಅಕ್ಕಿ ಕಾಳಾಗ್ಬೋದು. ಅದನ್ನೆಲ್ಲ ಮೀರಿ ಏನೂ ಆಗಲ್ಲ ಬಿಡಿ.
ಅಯ್ಯೋ, ಹಂಗೆ ತೆಗೆದು ಮಕ್ ಮಕ್ ಹಾಕ್ಬಿಡ್ತೀನಿ. ಒಂದು ತಪ್ಪು ಮಾಡಿದ್ದಲ್ದೆ ಎಮೋಷನಲ್ ಮಾತಾಡ್ತೀಯಾ? ಆ
ಹೌದು ರೀ, ತಪ್ಪೆ. ಹೆಂಡತಿಯಾಗಿ ನಾನ್ ತಪ್ಪು ಮಾಡಿದೀನಿ. ಆದ್ರೆ ಅಕ್ಕನಾಗಲ್ಲ, ನನ್ ಕೈಲಾರಳೆ ಮಗುರೇ ಇವಳು. ಅಪ್ಪ ಬಡವ, ಅಮ್ಮ ಕೈಲಾಗ್ದೋಳು, ಅಕ್ಕ ವಿದ್ಯಾನ ಅರ್ಧದಲ್ಲೇ ಬಿಟ್ಟೋಳು ಅಂತ ಎಲ್ಲ ಆಸೆ ಕನ್ಸುಗಳನ್ನ ಪಕ್ಕಕ್ಕಿಟ್ಟು ಓದ್ತೋಳು ಕಣ್ರಿ ಇವಳು. ಮೊದಲನೇ ಸಲ ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ, ಅವನು ಕೊಟ್ಟು ನನ್ ಜೊತೆ ಮದ್ವೆ ಮಾಡುವಕ್ಕ ಅಂತ ನನ್ ಕಾಲ್ ಹಿಡ್ಕೊಂಡ್ ಬೇಡ್ಕೊಂಡ್ಲು. ನೀವಾ ಏನೇ ಆದ್ರೂ ಅವ್ನ್ ಬೇಕಾಗಿಲ್ಲ ಅನ್ನೋ ತೀರ್ಮಾನ ಮಾಡ್ಬಿಟ್ರಿ. ನನ್ ಜಾಗದಲ್ಲಿ ನೀವ್ ಇದ್ದಿದ್ರೆ ಏನ್ ಮಾಡ್ತಿದ್ರಿ ಹೇಳಿ? ಸೇರೋದು ನಿಮ್ ಮನೆಗ್ ಬಂದಿದ್ದೀನಿ ಅನ್ ಮಾತ್ರಕ್ಕೆ ಅವ್ರ ಮನೆ ಬಗ್ಗೆ ಕೇರ್ ಮಾಡಲ್ಲ ಅಂತ ನಾನು ಹೇಳಿಲ್ಲ.
ಅಡಿಗೆಗೆ ಉಪ್ಪು ಬೇಕು, ಖಾರನೂ ಬೇಕು, ತಟ್ಟೆಗೆ ಅನ್ನನೂ ಬೇಕು, ಸಾಂಬಾರು ಬೇಕು. ಹಾಗೆ ಒಂದ್ ಹೆಣ್ಣಿಗೆ ತವ್ರ ಮನೆನೂ ಬೇಕು, ಗಂಡನ್ ಮನೆನೂ ಬೇಕು. ಆಯ್ತು ರೀ, ನನ್ನಿಂದ ತಪ್ಪಾಗೋಗಿದೆ, ಅದಕ್ಕೆ ನೀವು ನನ್ಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ. ಆದ್ರೆ ಕನ್ಕನ್ ಭವಿಷ್ಯ ಇನ್ನು 10-15 ನಿಮಿಷದಲ್ಲಿ ನಿರ್ಧಾರ ಆಗೋದು ರೀ. ದಯವಿಟ್ಟು ರೀ, ಹಠ ಮಾಡ್ಬೇಡಿ.
ಲೋ ಸೂರ್ಯ, ಬಾರೋ. ನನ್ನ ಸೂರ್ಯ ಇನ್ನೊಬ್ರ ಜೀವನನ ಕತ್ಲೆ ಮಾಡಬಾರ್ದು. ಬಾರೋ ಹೋಗೋಣ.
ಪ್ಲೀಸ್ ಬಾಬಾ, ನೀವೇನಾದ್ರೆ ಈ ಮದ್ವೆ ನಿಂತೋಗುತ್ತೆ. ಪ್ಲೀಸ್ ರೀ, ನಿಮ್ ಕೈ ಮುಗಿತೀನಿ ರೀ, ಬಂದ್ರಿ.
ನಾನು ಬಂದ್ರೆ ಅವ್ನು ನಿನ್ನ ತಾಳಿ ಕಟ್ತಾನಲ್ವಾ?
ಹೌದು ಬಾಬಾ.
ಹಂಗಂದ್ರೆ ಬರಲ್ಲ, ಬರಲ್ಲ. ದೊಂಬಲ್ ಬಿದ್ದೋಗಿ ಇವತ್ತು ಮಾತ್ರ ನಾನಂತೂ ಎಲ್ಲಿಗೂ ಬರಲ್ಲ.
Photo sir. ಹಾ ಸರ್. ಇಲ್ಲಿ ನಡೀತಾ ಇರೋ ವಿದ್ಯಮಾನ ಎಲ್ಲ ನೋಡ್ತಾ ಇದ್ರೆ ಈ ಮದುವೆ ನಡೆಯಲ್ಲ ಅನ್ಸುತ್ತೆ ಅಲ್ವಾ? Correct correct. Photos ತುಂಬಾ ಚೆನ್ನಾಗಿದೆ, ಎಲ್ಲ ಔಟ್ ಆಫ್ ಫೋಕಸ್. ಏ ಬಾ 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 ಬಾ, ಈ ಮದ್ವೆ ನಡೆಯಲ್ಲ ಅಂತ ಆ ಫೋಟೋ ಸರ್ ಹೇಳ್ಬಿಟ್ರು.
ದರಿದ್ರ ಮುಂಡೆ, ಸುಮ್ಮನೆ ನಿಂತ್ಕೋ. ಅವಿವೇಕಿ ಹೇಳ್ಬಿಟ್ಟ. ಹಿಂದೆ ಮುಂದೆ ಇದ್ದೇ ಇರೋರು ಪೈಸಕ್ ಪೈಸಾ ಕೂಡಿಟ್ಟು ಈ ಮದುವೆ ಮಾಡ್ತಿದ್ದಾರೆ. ಸ್ವಲ್ಪ ನಿಮ್ಮ ಅಮ್ಮನಾಗಿ ನಡ್ಕೊಳ್ದೆ ಮನುಷ್ಯರ ತರ ನಡ್ಕೋ.
ಅಲ್ಲ ರೀ, ನನ್ ಪಾಡಿಗೆ ನಾನಿದ್ರು ಅದ್ ಎಷ್ಟು ಹುಷೂರ್ ಅನ್ನಿಸ್ತೀರ ನೀವು ನನ್ನ. ಅಲ್ಲ, ನನ್ನ ಬಗ್ಗೆ ಯಾಕ್ರಿ ಮಾತಾಡೋದು ನೀವು? ಯಾಕೆ?
ಮನೋಜ, ಸುಮ್ಮನಿದ್ಬಿಡು ಹೋಗ್ಲಿ.
ನಮಸ್ತೆ ಸರ್. ನಮಸ್ತೆ ಸರ್, ಕೂತ್ಕೊಳ್ಳಿ ಸರ್. ಅವಾಗಲೇ ಬಂದಿದ್ರಂತೆ ಸರ್?
ಹೌದು, ಯಾವ್ದೋ ಒಂದು ಫೋನ್ ಕಾಲ್ ಇತ್ತು ಅರ್ಜೆಂಟು, ಹಾಗಾಗಿ ಹೊರಗಡೆ ಹೋಗಿದ್ದೆ.
Coffee, tea, juice?
ಪರವಾಗಿಲ್ಲ ಬಿಡ್ರಿ, ಇದೇ ಸ್ಟೇಷನ್ ಅಲ್ವಲ್ಲ. ಎಷ್ಟು ಗಂಟೆ ಮುಹೂರ್ತ?
ಸರ್, ಹುಡುಗಿ ರೆಡಿ ಆಗ್ತಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಸರ್.
ಸರಿ ಸರಿ, ನೀವು ಹೋಗಿ ನೋಡಿ.
ಸಾಕಾತೆ ನನಗೆ ಮರ್ಯಾದೆ, ಸಾಕಾ ಅಂದೆ. ದೊಡ್ಡ ದೊಡ್ಡವರೆಲ್ಲ ಬಂದೇ ಬಿಟ್ರು. ಸುಳ್ಳು ಹೇಳ್ಕೊಂಡು ಕೂತ್ಕೊಳ್ಳೋ ಜಾಗನ ಇದು. ಕನಕನು ಫೋನ್ ತೆಗಿತಾ ಇಲ್ಲ. ಅದೇನ್ ಹೇಳಿ ತಲೆ ಕೆಡಿಸಿದಾನ ಸೂರ್ಯ?
ತಲೆ ಕೆಡಿಸಿ ಕರ್ಕೊಂಡು ಹೋಗಿದ್ದು ನೀನು ಕಣಯ್ಯ, ನನ್ನ ಮಗ ಅಲ್ಲ. ಏನೋ ಒಂದು ಸಮಸ್ಯೆ ಆಗಿದೆ ಅಂದ್ರೆ ಅದಕ್ಕೊಂದು ಪರಿಹಾರ ಹುಡುಕ್ಬೇಕು. ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾ ನಿಂತ್ಕೊಳ್ಳೋದಲ್ಲ. ಏನಮ್ಮ ಕುಸುಮಮ್ಮ, ಫೋನ್ ಮಾಡಿದ ಕನಕಂಗೆ?
ಆವಾಗ್ಲಿಂದ ಮಾಡ್ತಾನೆ ಇದೀನಿ ಮಾಮ, ಅವ್ರ ಫೋನ್ ಪಿಕ್ ಮಾಡ್ತಿಲ್ಲ.
ಏನ್ ಮಕ್ಕಳು ಏನೋ, ದೊಡ್ಡೋರು ಚಿಕ್ಕವರು ಅನ್ನೋದೇ ಇಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಅವ್ರಿಗೆ ಬೇಕಾದಂಗೆ ಬದುಕ್ತಾ ಇರ್ತಾರೆ ಅವರೆಲ್ಲ.
ಏನಂತೆ ರೀ?
ಫೋನ್ ತೆಗಿತಿಲ್ಲ, ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳ ನೀನು.
ಅಯ್ಯೋ, ಅದೇ ಕಂಗಾಡ್ತೀರಾ? ನನ್ನ ಸುಮ್ಮನೆ ಇರ್ಸೋದೇ ಆಗೋಯ್ತು ಬಿಡಿ ನಿಮ್ದು.
ನಿಮ್ ನಿಮ್ ವಿಷಯ ಬಿಡಿ ಅಂಕಲ್. ನಿಮ್ ಮಗ ಸೂರ್ಯ ಬರ್ದೇ ಇದ್ರು ಪರವಾಗಿಲ್ಲ, ಕನಕ ಬರ್ಲೇಬೇಕು. ನನಗೆ ಅವಮಾನ ಆಗ್ತಿದೆ ಸರ್. ಇಲ್ಲಿ ನಮ್ಮ IR office ಎಲ್ಲ ಬಂದಿದ್ದಾರೆ, ಅವ್ರಿಗೆ ನಾನು ಹೇಗ್ ಮುಖ ತೋರಿಸ್ಲಿ?
ಅದನ್ನ ರಿಜಿಸ್ಟರ್ ಮಾಡೋದಕ್ಕೆ ಮುಂಚೆನೆ ಯೋಚನೆ ಮಾಡ್ಬೇಕಾಗಿತ್ತು ಕಣಯ್ಯ.
ನನ್ನ ಯೋಚನೆ ಕರೆಕ್ಟ್ ಆಗೇ ಇದೆ ಸರ್, ಇದಕ್ಕೆಲ್ಲ ಕಾರಣ ನಿಮ್ಮ ಮಗ. ಸರಿ, ಹೇಗೂ ಕನಕ ನನ್ನ ಹೆಂಡತಿ, ಅವಳ ಜೊತೆ ಹೇಗ್ ಸಂಸಾರ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಮ್ಮ, ಈ ಮದ್ವೆ ನಡೆಯಲ್ಲ ಅಂತ ಅನೌನ್ಸ್ ಮಾಡು, ನಾನು ಮನೇಲಿ ಇರ್ತೀನಿ.
ಅಪ್ಪ ಅರುಣಪ್ಪ, ಸ್ವಲ್ಪ ನನ್ನ ಮಾತು ಕೇಳಪ್ಪ.
ಏ ಆಗಲ್ಲ ಬಿಡ್ರಿ, ನಿಮ್ ಮಗ ಬರ್ಲಿ, ಕನಕನ ಹೇಗ್ ಕರ್ಸ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಬರ್ತೀನಿ.
ಬಂದ್ಬಿಟ್ಯಾ? ಹೊಟ್ಬಿಡ ಹೊಟ್ಬಿಡು. ಏ, IR officer ಮುಂದೆ ಛೀಮಾರಿ ಹಾಕ್ಸ್ಬಿಡ್ತೀನಿ. ಆಯೋಗ್ಯನ್ ತಂದು ಕತ್ತೆ ಬಡವ ಕನಕ ಕನಕ, ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡೋ ನೀನು. ಇಲ್ಲಿ ನೋಡಯ್ಯ, ಇಲ್ಲಿ ನೋಡು, ಇಲ್ಲಿ ನೋಡಯ್ಯ, ಆ ತಾಯಿ ನೋಡ ಪಾಪ, ಸಾಲ ಸೋಲ ಮಾಡ್ಕೊಂಡು ಪಡಬಾರ್ದು ಕಷ್ಟ ಪಡ್ಕೊಂಡು ಎಷ್ಟೊಂದು ಕಷ್ಟಪಟ್ಟು ಜೀವನದಲ್ಲಿ ಪಾಪ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಾನು ಮನೆ ಹೊಟ್ಟೋಗ್ಬಿಡ್ತೀನಿ ಅಂತ ಬೋಳ್ತೇನೋ ಅಯೋಗ್ಯ ನೀನು.
ಸರ್, ನಾನಿಲ್ಲಿ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಕನಕ ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಮದ್ವೆ ಆಗ್ತಾ ಇರೋದು. ಆದ್ರೆ ಈ ಜಾಗದಲ್ಲಿ ಬರೀ ಸೂರಿಗೆ ಮಾತ್ರ ಮರ್ಯಾದೆ, ನನ್ನ ಮರ್ಯಾದೆ ಯಾರಿಗೂ ಲೆಕ್ಕಕ್ಕೆ ಇಲ್ಲ.
ಯಾವನೇ ಯಾವನೇ ಹಾಗೆ ಹೇಳಿದ್ದು? ಸುಮ್ಮನೆ ತಲೆ ಬಂದಿದ್ದಾರ ಮಾತಾಡ್ಬೇಡ ನೀನು. ನಿನಗೆ ಎಷ್ಟು ಧಾವಂತ ಇದೆಯೋ ನಮಗೂ ಹಾಗೆ ಇದೆಯಪ್ಪ.
ನಮ್ ಮೀನಾ ಮರಿ ಹೋಗಿದ್ದಾರೆ ಅಂತಂದ್ರೆ ಸೂರ್ಯ ಅವ್ರನ್ನ ಹೇಗಾದ್ರೂ ಮಾಡಿ ಕರ್ಕೊಂಡ್ ಬರ್ತಾರೆ. ಅಲ್ಲಿವರೆಗೂ ಪೇಷಂಟ್ಲಿ ವೇಟ್ ಮಾಡ್ಬೇಕಪ್ಪ.
ಬೈಕಮ್ಮ, ಎಲ್ಲ ಪೇಷನ್ಸ್ ಆಗಿರ್ಬೇಕು. ಒಂದ್ ಕೆಲಸ ಮಾಡೋಣ, ಎಲ್ಲ ಊಟ ಮಾಡ್ಕೊಂಡ್ ಬರೋಣ. ಅವ್ರು ಬಂದ್ಮೇಲೆ ತಾಲಿ ಕಟ್ಸಿ ಆರಾಮಾಗಿ ಮನೆಗೆ ಹೋಗ್ಬೋದು. ಏನಂತೀರಾ?
ನವಿಲು ಗರಿಬಿಚ್ಚಿದಾಗ ಕತ್ತೆಗಳು ಸಂಗೀತ ಕಚೇರಿ ಶುರು ಮಾಡ್ತೋನೋ ಹಾಗೆ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ವಲ್ಲ ನಿನಗೆ ನಿಮ್ಮ ಅಮ್ಮಂಗೆ. ಅರುಣ್ ನೋಡಪ್ಪ, ಸ್ವಲ್ಪ ಹೊತ್ತು ಕಾಯೋಣ, ಆಮೇಲೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ತಗೋಣ.
ದೊಡ್ಡವರು ಸರ್ ನೀವು ಹೇಳ್ದಾಗೆ ಆಗ್ಲಿ.
ಕನಕ ನಡಿಯಮ್ಮ, ಹಸೆ ಒಣ ಮೇಲೆ ಕೂತ್. ಆಗಿರೋ ಅವಮಾನಕ್ಕೆ ಅದು
ನಿನಗೆ ಮಾತು ಕೊಟ್ಟಿದ್ದೆ, ಮದುವೆ ಮನೆ ಕುಡ್ಕೊ ಬರೋದಿಲ್ಲ ಅಂತ. ಅಪ್ಪನಿಗೆ ಕೊಟ್ಟು ಮಾತನ್ನ ಮೀರೋ ಮಗ ಅಲ್ಲ ನಾನು.
ಬಾರಕ ಮೊದಲ ಕಿತ್ಕೋ.
ಒಂದ್ ನಿಮಿಷ ಇರಿ, ಎಲ್ರೂ ತಾಳಿ ಮುಟ್ಟಿ ಆಶೀರ್ವಾದ ಮಾಡಿದ್ದಾರೆ. ನನ್ನ ಅಳಿಯಂದ್ರನ್ನ ಬಿಟ್ಟು ಹೋಗಿ ತಾಳಿ ಮುಟ್ಟಿಸ್ಕೊಂಡು ಆಶೀರ್ವಾದ ಮಾಡಿಸ್ಕೊಂಬಾರೆ.
ಆಶೀರ್ವಾದ ಮಾಡಿ.
ನಿಂತ್ಕೊಳ್ಳಿ, ಗುರು ಹಿರಿಯ ತಾಯ್ಸೋದ್ ತಗೊಳ್ಳಿ.
ಆಶೀರ್ವಾದ ಮಾಡ್ತೀನಿ.
ಒಂದ್ ನಿಮಿಷ ಬಾ ನನ್ ಜೊತೆ. ಆಶೀರ್ವಾದ ತಗೊಳ್ಳೋದಕ್ಕೆ ಇವಳೊಬ್ಳೇನ ಇರೋದು? ಅಳಿಯಂದ್ರೆ ಆಶೀರ್ವಾದ ಮಾಡಿ.
ಬೇಡ ಅತ್ತೆ, ಆಶೀರ್ವಾದ ಮಾಡೋಷ್ಟು ದೊಡ್ಡವನಲ್ಲ ನಾನು.
ಹಾಗೆ ಹೇಳ್ಬೇಡಿ ಅಳಿಯಂದ್ರೆ, ನೀವ್ ಆಶೀರ್ವಾದ ಮಾಡಿದ್ರೆ ನನ್ ಮಗಳು ತಣ್ಣಗ್ ಬದುಕ್ತಾಳೆ. ದಯವಿಟ್ಟು ಆಶೀರ್ವಾದ ಮಾಡಿ.
ಸೂರ್ಯ ಆಶೀರ್ವಾದ ಮಾಡ.
Thank you sir.
ಒಳ್ಳೇದಾಗ್ಲಿ.
Thank you sir, thank you so much. ಊಟ ಮಾಡ್ಕೊಂಡು ಹೋಗಿ.
ರೀ
ಕರಿಬೇಡ. ಒಂದು ಹೆಣ್ಣಿನ ಬಾಳು ನನ್ನಿಂದ ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಲ್ಲಿ ತನಕ ಬಂದು ಆಶೀರ್ವಾದ ಮಾಡಿದ್ದೀನಿ. ಇನ್ನು ಮೇಲೆ ನಿನ್ನ ಫ್ಯಾಮಿಲಿಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಕ್ಷಮಿಸು ಕಂದ, ನಿನ್ನ ಈ ಮನೆ ಸೊಸೆ ಅನ್ಕೊಂಡು ಬಲಗಾಲಿಟ್ಕೊಂಡು ಒಳಗ್ ಬಾಮ್ಮ ಅಂತ ಹೇಳಿದೆ. ಆದ್ರೆ ಇವತ್ತು ನೀನು ಮನೆ ಒಳಗ್ ಬರ್ಬೇಡ, ಇಲ್ಲೇ ನಿಂತ್ಕೊಂಡು ಮಾತಾಡು ಅಂತ ಹೇಳ್ತಾ ಇದ್ದೀನಿ.
ಮಾವ, ಅವ್ರನ್ನ ನೋಡ್ದೆ ನನ್ ಕೈಲಿ ಇರಕ್ ಆಗ್ತಿಲ್ಲ ಮಾವ.
ಹಾಗಂತ ನೀನು ಮತ್ತೆ ನಿನ್ನ ಮನೆ ಹೊಸಲು ತುಳಿಯೋ ಧೈರ್ಯ ಮಾಡಬೇಡ ತಾಯಿ. ಇನ್ನು ನಿನಗೆ ಯಾವುದೇ ಕಾರಣಕ್ಕೂ ಈ ಮನೇಲಿ ವಾಸ ಮಾಡೋ ಅಧಿಕಾರ ಇಲ್ಲ.
ನೀವೇ ಬೇಡ ಅಂದ್ರೆ ಹೆಂಗ್ ಮಾವ?
ಹೇಗೆ ಅಂತ ಕೇಳಬಾರ್ದು ಮಗಳೇ, ಈ ಮನೆಗೆ ಬರಬೇಡ ಅಷ್ಟೇ.
ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.